ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. ಸ್ನೇಹಿತರೆ, ದಸರಾ ಹತ್ರ ಬರ್ತಾ ಇದೆ. ಹಾಗೆ ದಸರಾದಲ್ಲಿ ಬಹಳಷ್ಟು ಆನೆಗಳು ಭಾಗವಹಿಸ್ತಾ ಇರೋದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಅರಮನೆಯಿಂದ ಸಾಕಷ್ಟು ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ. ಅದರಲ್ಲಿ ಪಟ್ಟದ ಆನೆಗಳು, ಪಟ್ಟದ ಕುದುರೆ, ಪಟ್ಟದ ಒಂಟೆ, ಈ ರೀತಿ ಸಾಕಷ್ಟು ಅರಮನೆಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥ ನಮ್ಮ ಆನೆಗಳು. ಅದರಲ್ಲಿ ಅರಮನೆಯಲ್ಲಿರುವಂಥ ಎರಡು ಆನೆ ಅಂದರೆ ಏನು ಸತತವಾಗಿ ಎಲ್ಲ ಪೂಜೆ ಪುನಸ್ಕಾರಗಳಲ್ಲಿ ಭಾಗವಹಿಸುವಂಥ ನಮ್ಮ ಪ್ರೀತಿ ಚಂಚಲ್ ಆದರೆ, ಇನ್ನು ಅರಣ್ಯ ಇಲಾಖೆಯಿಂದ ಬರುವಂಥ ಆನೆಗಳಲ್ಲಿ ಎರಡು ಆನೆಯನ್ನು ಯಾವಾಗಲೂ ಆಯ್ಕೆ ಮಾಡಲಾಗುತ್ತೆ. ರಾಜಮನೆತನದಿಂದ ಈ ಆನೆಗಳನ್ನು ಆಯ್ಕೆ ಮಾಡ್ತಾರೆ. ಸೊ ಈ ಬಾರಿ ಪಟ್ಟದ ಆನೆಯಾಗಿ ಆಯ್ಕೆಯಾಗಿರುವಂಥ ಆನೆ ನಮ್ಮ ಶ್ರೀಕಂಠ ಹಾಗೆ ಏಕಲವ್ಯ. ಒಂದು ಕಡೆ ನಮ್ಮ Ekalavya is a rising star ಅಂತ ಹೇಳ್ಬೋದು, ಮತ್ತೊಂದು ಕಡೆ ನಮ್ಮ ಶ್ರೀಕಂಠ ಬಹಳ ಮುದ್ದಾದ ಆನೆ, ನೋಡೋಕ್ಕೆ ಬಹಳ ಒಳ್ಳೆಯ ಮೈಕಟ್ಟನ್ನು ಹೊಂದಿರುವಂಥ ಆನೆ, ಅದ್ಭುತವಾಗಿ ಕಾಣಿಸುವಂಥ ಒಂದು ಆನೆ. ಹಾಗೆ ಅದರ ಜೊತೆಯಲ್ಲಿ ನಮ್ಮ ರಾಜರ ಹೆಸರನ್ನೇ ಹೊಂದಿರುವಂಥದ್ದು, ಅಂದರೆ ಶ್ರೀಕಂಠ ಅನ್ನುವಂಥ ಹೆಸರೇನಿದೆ ಅದು ರಾಜಮನೆತನಕ್ಕೆ ಬಹಳಷ್ಟು ಆತ್ಮೀಯವಾದಂಥ ಹೆಸರು ನಮ್ಮ ಶ್ರೀಕಂಠನದು. ಸೊ ಈಗ ಒಂದು ಕಡೆ ನಾವು ಶ್ರೀಕಂಠ ಅಂದಿದ ತಕ್ಷಣ ಜನರಲ್ಲಿ ಏನೆಲ್ಲ ಒಂದು ಕನ್ಫ್ಯೂಷನ್ಸ್ ಮೂಡ್ ಬಂದ್ಬಿಟ್ಟಿದೆ ಅಂತಂದರೆ, ಇವತ್ತಿನ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಏನಿದೆ, ಸೊ ಅದು ಒಂದು ಕಡೆ ನಮಗೆ ಪ್ಲಸ್ ಆದರೆ ಮತ್ತೊಂದು ಕಡೆ ಮೈನಸ್ ಆಗಿ ಮೈನಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕೆಂತಂದರೆ ನಾವೆಲ್ಲರೂ ನೋಡ್ತಾ ಇದ್ದೀವಿ ಎಷ್ಟು ಅರಣ್ಯ ಇಲಾಖೆ ಬಹಳಷ್ಟು ವರ್ಷಗಳಿಂದ ಕಷ್ಟಪಟ್ಟು ಆ ಆನೆಗಳನ್ನು ತಯಾರಿ ಮಾಡೋದಿದೆಯಲ್ಲ, ಮೊದಲಿಗೆ ಫಸ್ಟ್ ಆಫ್ ಆಲ್ ಒಂದು ಆನೆಯನ್ನು ಕ್ಯಾಪ್ಚರ್ ಮಾಡ್ತಾರೆ ಅಂತಂದರೆ ಅದು ಆ ಕ್ಯಾಪ್ಚರಿಂಗ್ ಆಪ್ರೇಷನ್ನಿಂದನೇ ಫಸ್ಟ್ಲಿ ನಮ್ಮ ಮಾವುತ ಕಾವಾಡಿಗಳು, ಬೇರೆ ಆನೆಗಳು ಇವೆಲ್ಲವೂ ಭಾಗವಹಿಸ್ತವೆ. ನಮಗೆ ಭಾಳಷ್ಟು ಎಪಿಸೋಡ್ಸ್ಗಳಲ್ಲಿ ನೋಡಿರೋ ಹಾಗೆ ಒಂದು ಕ್ಯಾಪ್ಚರಿಂಗ್ ಆಪ್ರೇಷನ್ ಅಂತಂದರೆ ಸಾಕಷ್ಟು ಕಷ್ಟಪಡಬೇಕಾಗುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಬಹುಶಃ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ, ಪ್ರಾಣವನ್ನು ಒತ್ತೆ ಇಟ್ಟು ಒಂದು ಆನೆಯನ್ನು ಕ್ಯಾಪ್ಚರ್ ಮಾಡ್ತಾರೆ. ಕ್ಯಾಪ್ಚರ್ ಆದ ಬಳಿಕ ಆ ಆನೆಯನ್ನು ಕರ್ಕೊಂಡು ಬರುವಂಥದ್ದು. ಸೊ ಈ ನಿಟ್ಟಿನಲ್ಲಿ ನಮ್ಮ ಶ್ರೀಕಂಠ ಆಗಿರ್ಬೋದು ಮತ್ತುಳಿದ ಎಷ್ಟೋ ಅರಣ್ಯ ಇಲಾಖೆಯಿಂದ ಇರುವಂಥ ಆನೆಗಳನ್ನು ಕರ್ಕೊಂಡು ಬಂದಿದ್ದಾರೆ. ಹೀಗೆ ಮಾವುತ ಕಾವಾಡಿಗಳು ಮತ್ತು ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಒಂದು ಆನೆ ಕ್ಯಾಪ್ಚರಿಂಗ್ ಆಪರೇಷನ್ನಲ್ಲಿ ಭಾಗವಹಿಸ್ತಾರೆ. ತದನಂತರ ಉಪಟಳ ಕೊಡ್ತಾ ಇದ್ದಂಥ ಒಂದು ಆನೆಯನ್ನು ಹಿಡ್ಕೊಂಡು ಬಂದು ಅದನ್ನು ಕ್ರಾಲಿಗೆ ಹಾಕಿ ಕ್ರಾಲ್ನಲ್ಲಿ ಕೂಡ ಅದಕ್ಕೆ ತಯಾರಿಯನ್ನು ಮಾಡಬೇಕಾಗತ್ತೆ, ಅಂದರೆ ಅದಕ್ಕೆ ಟ್ರೈನಿಂಗನ್ನು ಕೊಡಬೇಕಾಗುತ್ತೆ. ಬಹುಶಃ ಇದು ಕೂಡ ಅಷ್ಟೇ 1-2 ತಿಂಗಳಲ್ಲಿ ಆಗುವಂಥ ಕೆಲಸ ಅಲ್ಲ. ಸರಿಸುಮಾರು ಆಲ್ಮೋಸ್ಟ್ ಒಂದೊಂದು ಆನೆಗೆ ಅದರದೇ ಆದಂಥ ಒಂದು ಸ್ಕೇಲ್ನಲ್ಲಿ 1.5 ವರ್ಷ ಅಥವಾ 1 ವರ್ಷ, ಸಮ್ ಟೈಮ್ 2 ವರ್ಷ ಕೂಡ ಆಗ್ಬೋದು. ಈ ಸಂದರ್ಭದಲ್ಲೂ ಕೂಡ ಅಷ್ಟೇ ಆನೆಯನ್ನು ಏನು ಟ್ರೈನ್ ಮಾಡುವಂಥ ಸಂದರ್ಭದಲ್ಲಿ ಆ ಆನೆಯಿಂದ ಎಷ್ಟೋ ಮಾವುತ ಕಾವಡಿಗಳಿಗೆ ಪೆಟ್ಟಾಗಿರೋದುಂಟು, ಪ್ರಾಣಕ್ಕೆ ಹಾನಿಯಾಗಿರೋದುಂಟು. ಆದರೆ ಇದನ್ನೂ ಲೆಕ್ಕಿಸದೆ ಆ ಒಂದು ಆನೆಯನ್ನು ಟ್ರೈನ್ ಮಾಡ್ತಾರೆ. ಏನಕ್ಕೆ ಆ ಒಂದು ಆನೆ ಮಾವುತ ಕಾವಡಿಗಳ ಮಾತನ್ನು ಕೇಳುವಂಥ ಒಂದು ಪರಿಸ್ಥಿತಿಯಲ್ಲಿ ಬರಲಿ, ಅದು ಏನೋ ಕನ್ವರ್ಟ್ ಆಗಲಿ ಅಂತ ಹೇಳಿ. ಸೊ ಫೈನಲಿ ಒಂದು ಆನೆ ರೆಡಿ ಆಗುತ್ತೆ. ಅದಾದಮೇಲೆ ಆ ಆನೆಯನ್ನು ಯಾವುದೋ ಒಂದು ಏನು ಕ್ಯಾಂಪ್ನಲ್ಲಿ, ಅಂದರೆ ಏನು ಸಾಕಾನೆ ಶಿಬಿರಗಳಿರುತ್ತೆ, ಆ ಸಾಕಾನೆ ಶಿಬಿರದಲ್ಲಿ ಇರಿಸಲಾಗುತ್ತೆ. ಒಂದಷ್ಟು ಸಾಕಾನೆ ಶಿಬಿರಗಳು ನಾವೀಗ ಆಲ್ರೆಡಿ ಭೇಟಿ ಕೊಟ್ಟು ಆನೆಗಳನ್ನು ನೋಡ್ಬೋದಾಗಿರುತ್ತೆ. ಆದರೆ ಮತ್ತೊಂದಷ್ಟು ಆನೆ ಶಿಬಿರಗಳಲ್ಲಿ ಇವತ್ತಿಗೂ ಕೂಡ ನಾವು ಆನೆಗಳನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಇದಾದ ಬಳಿಕ ನಿಜವಾಗ್ಲೂ ಅಲ್ಲಿಂದ ಒಂದು ಆನೆ ಟ್ರೈನ್ ಆದಮೇಲೆ ಆ ಆನೆಯ ಜವಾಬ್ದಾರಿ ಇನ್ನಷ್ಟು ಹೆಚ್ಚಾಗುತ್ತೆ ಅರಣ್ಯ ಇಲಾಖೆಗೆ. ಯಾಕೆಂತಂದರೆ ಒಂದಷ್ಟು ನಾನು ಹೇಳಿದಾಗೆ ಜನ ವಿಸಿಟ್ ಮಾಡಿ ಆನೆಗಳನ್ನು ನೋಡಿ ಸಂತೋಷ ಪಡ್ತಾರೆ, ಮತ್ತೊಂದಷ್ಟು ಆನೆಗಳು ಮುಂಬರುವಂಥ ಬೇರೆ ಆನೆಗಳಿಗೆ ಕ್ಯಾಪ್ಚರಿಂಗ್ ಆಪರೇಷನ್ಗೆ ಹೋಗೋಕ್ಕೆ ತಯಾರಿಯನ್ನು ಮಾಡ್ಕೋತವೆ. ಈ ಎಲ್ಲದರ ಮಧ್ಯೆ ಮತ್ತೆ ನಮ್ಮ ಆನೆಗಳನ್ನು ಎಷ್ಟು ಜೋಪಾನ ಮಾಡಬೇಕು ಅಂದರೆ ಅದಕ್ಕೆ ಬೇಕಾದಂಥ ಆರೋಗ್ಯ ತಪಾಸಣೆ ಆಗ್ತಾ ಇರಬೇಕು ಅಂದರೆ ಅದಕ್ಕೆ ಆದಂಥ ಪ್ರತ್ಯೇಕ ಡಾಕ್ಟರ್ಸ್ ಇರ್ತಾರೆ. ಹಾಗೆ ಅದಕ್ಕೆ ಏನಾದರೂ ಒಂದು ಆರೋಗ್ಯದ ಸಮಸ್ಯೆ ಬಂದಾಗ ಅದನ್ನು ನೋಡ್ಕೊಳ್ಬೇಕಾಗತ್ತೆ. ಇದೆಲ್ಲದರ ಮಧ್ಯೆ ಮೈಸೂರು ದಸರಾ, ವಿಶ್ವವಿಖ್ಯಾತ ಮೈಸೂರು ದಸರಾ ಬಹುಶಃ ಆನೆಗಳೊಟ್ಟಿಗೆ ಒಂದು ಒಳ್ಳೆ ಅವಿನಾಭಾವ ಸಂಬಂಧವನ್ನು ಹೊಂದಿರುವಂಥದ್ದು. ಸೊ ಹಾಗಾಗಿ ದಸರಾ ಪ್ರಾರಂಭ ಆಗೋದೇ ಆನೆಗಳು ಮೈಸೂರಿಗೆ ಬರೋದ್ರಿಂದ. ಈ ದಸರಾ ಯಾವ ರೀತಿ ಇರುತ್ತೆ ಅಂತಂದರೆ ಒಂದಷ್ಟು ಜನಕ್ಕೆ ಅಂದರೆ ನಮ್ಮಂಥವರಿಗೆ ದಸರಾ ಅಂತಂದಿದ ತಕ್ಷಣ ಒಂದು ಹಬ್ಬ, ಒಂದು ಆಚರಣೆ. ಆದರೆ ಅರಣ್ಯ ಇಲಾಖೆಗೆ ಇದೊಂದು ದೊಡ್ಡ ಜವಾಬ್ದಾರಿ ಆಗಿರುತ್ತೆ. ಸೊ ಅರಣ್ಯ ಇಲಾಖೆಗೆ ಜವಾಬ್ದಾರಿ ಅಂತ ಅಂದ್ಕೊಂಡ್ರೆ ಮತ್ತೊಂದು ಮಾವುತ ಕಾವಡಿಗಳಿಗೆ ಇದು ಒಂದು ಟೆಸ್ಟ್ ಅಂತ ಹೇಳ್ಬೋದು, ಒಂದು ಎಕ್ಸಾಮ್ ಅಂತ ಹೇಳ್ಬೋದು. ಯಾಕೆಂತಂದರೆ ಪ್ರತಿಯೊಬ್ಬನಿಗೂ ಒಂದು ದಸರಾನಲ್ಲಿ ಒಂದು ಬಾರಿಯಾದರೂ ಭಾಗವಹಿಸಬೇಕು, ತನ್ನ ಆನೆಯನ್ನು ಕರ್ಕೊಂಡು ಬರಬೇಕು ಅನ್ನುವಂಥ ಆಸೆ ಇರುತ್ತೆ. ಸೊ ಹೀಗಿರಬೇಕಾದ್ರೆ ಪ್ರತಿಯೊಬ್ಬ ಮಾವುತ ಕಾವಡಿನೂ ತನ್ನ ಆನೆಯನ್ನು ಅಂದರೆ ತನಗೆ ಅಂತ ಒಂದು ಆನೆಯನ್ನು ಕೊಡ್ತಾರೆ. ಓಕೆ, ಈ ಆನೆಯನ್ನು ನೀನು ಇನ್ನು ಮುಂದೆ ನೀನು ಮಾವುತನಾಗಿ ಕಾವಡಿಯಾಗಿ ನೋಡ್ಕೋ ಅಂತ ಹೇಳಿ ಕೊಡ್ತಾರೆ. ಅಲ್ಲಿಂದ ಅವನ ಜವಾಬ್ದಾರಿ ಸ್ಟಾರ್ಟ್ ಆಗುತ್ತೆ. ತನ್ನ ಆನೆಯನ್ನು ಟ್ರೈನ್ ಮಾಡ್ತಾನೆ, ಜನರ ಮಧ್ಯೆ ಹೋಗೋ ಥರ ಪ್ರಯತ್ನ ಪಡ್ತಾನೆ. ಹಾಗೆ ಏನೇ ಒಂದು ಪಟಾಕಿ ಶಬ್ದಗಳು ಬಂದರೆ, ಗಾಡಿ ಶಬ್ದ ಬಂದರೆ ಇವೆಲ್ಲದಕ್ಕೂ ಅವನು ಪ್ರಿಪೇರ್ ಮಾಡ್ತಾ ಹೋಗ್ತಾನೆ. Because ಅವನಲ್ಲಿರುವಂಥ ಒಂದೇ ಆಸೆ, ಒಂದೇ ಕನಸು ಏನಿರುತ್ತೆ ಅಂದರೆ ಒಮ್ಮೆ ಆದರೂ ತನ್ನ ಆನೆ ಏನು ಮೈಸೂರಿಗೆ ಬಂದು ಜನರ ಮಧ್ಯೆ ಆನೆ ಹೋಗಬೇಕು, ನಡ್ಕೊಂಡು ಹೋಗಬೇಕು, ಆ ಒಂದು ಪ್ರೊಸೆಷನ್ನಲ್ಲಿ ಭಾಗವಹಿಸಬೇಕು, ಅಂಬಾರಿ ಆನೆ ಆಗಬೇಕು ಅನ್ನುವಂಥದ್ದು that is a second part. ಆದರೆ ದಸರಾನಲ್ಲಿ ಭಾಗವಹಿಸಬೇಕು ಅನ್ನೋದಿದೆಯಲ್ಲ, ಅದೇ ನಿಜವಾಗ್ಲೂ ಒಂದು ವಿಶೇಷವಾದಂಥ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಸೊ ಆ ಒಂದು ಟಾಸ್ಕಿಗೆ ಅವನು ತಾನು ಮಾತ್ರ ರೆಡಿ ಆಗೋದಲ್ಲದೆ ತನ್ನ ಆನೆಯನ್ನು ರೆಡಿ ಮಾಡ್ತಾನೆ. ಸೊ ನೋಡಿದ್ರಲ್ಲ, ಒಂದು ಆನೆ ಸಾಮಾನ್ಯವಾಗಿ ಅದನ್ನು ಕ್ಯಾಪ್ಚರಿಂಗ್ ಆಪ್ರೇಷನ್ನಲ್ಲಿ ಹಿಡಿದು ಕ್ರಾಲಿಗೆ ತೊಗೊಂಡು ಬಂದು ಆನೆಯ ಆರೋಗ್ಯವನ್ನು ಸರಿಪಡಿಸಿ ಆನೆಯನ್ನು ತಯಾರಿ ಮಾಡಿ ತದನಂತರ ಪ್ರತಿಯೊಬ್ಬ ಮಾವುತನ ಆ ಕಾವಡಿಯ ಕನಸೇನಾಗಿರುತ್ತೆ, ದಸರಾಗೆ ಕರ್ಕೊಂಡು ಬರಬೇಕು. ಓಕೆ, ಇಲ್ಲಿಂದ ಫೈನಲಿ ದಸರಾ ಅಂತ ಬಂದಾಗ ಸೆಲೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಅಲ್ಲೂ ಕೂಡ ಇದು ಒಂದು ದೊಡ್ಡ ಟಾಸ್ಕು. ಯಾವ ರೀತಿ ತನ್ನ ಆನೆ ಸೆಲೆಕ್ಟ್ ಆಗುತ್ತಾ ಇಲ್ವಾ, ಒಂದಷ್ಟು ಬೇರೆ ಬೇರೆ ಟಾಸ್ಕ್ಗಳು. ಆನೆಯ ಆರೋಗ್ಯ ನೋಡ್ತಾರೆ, ಆನೆಯ ಮುಖಲಕ್ಷಣ ನೋಡ್ತಾರೆ, ಆನೆ ಹೇಗಿರುತ್ತೆ ನೋಡ್ತಾರೆ, ಇವೆಲ್ಲವನ್ನು ನೋಡಿ ಆ್ಯಂಡ್ ಫೈನಲಿ ಡಿಸೈಡ್ ಮಾಡ್ತಾರೆ ಈ ಆನೆ ಬೇಕು ಅಥವಾ ಈ ಆನೆ ಇಲ್ಲ ಅಂತ. ಇನ್ನು ಸೆಲೆಕ್ಟೆಡಲ್ಲಿ ಬೈ ಚಾನ್ಸ್ ಏನಾದರೂ ತನ್ನ ಆನೆ ಸೆಲೆಕ್ಟ್ ಆಗಿಬಿಟ್ರೆ ವಾವ್, ಅದು ಒಂಥರ ಹೆಂಗೆ ಅಂದರೆ ನಾನು ಹೇಳ್ದನಲ್ಲ, ಆ ಎಕ್ಸಾಮಲ್ಲಿ ಪಾಸಾದಷ್ಟು ಸಂತೋಷ ಇರುತ್ತೆ ಮಾವುತ ಕಾವಡಿಗನಿಗೆ. ಈ ಒಂದು ಸಂದರ್ಭದಲ್ಲಿ ನೆಕ್ಸ್ಟ್ ಬರುವಂಥದ್ದೇ ಆನೆಗಳನ್ನು ಮೈಸೂರಿಗೆ ಕರೆ ತೊಗೊಂಡು ಬಂದು ಅದಕ್ಕೆ ಎಲ್ಲ ಥರದ ತಾಲೀಮನ್ನು ಕೊಡುವಂಥದ್ದು. ಎಗೈನ್ ಇಲ್ಲೂ ಕೂಡ ಆಲ್ಮೋಸ್ಟ್ ಏನು ಆನೆಗಳು ಒಂದು ತಿಂಗಳು ಅಥವಾ ಅಲ್ಲ 2 ತಿಂಗಳು ಅಥವಾ ನಿಯರ್ಲಿ 2 ತಿಂಗಳು ಏನು 50ಕ್ಕಿಂತ ಹೆಚ್ಚಿನ ದಿನಗಳು ಮೈಸೂರಿನಲ್ಲಿರ್ತವೆ. ಅದಕ್ಕೆ ಒಂದು ಟ್ರೈನಿಂಗ್ ಅಗತ್ಯ ಇರುತ್ತೆ. ಯಾವುದೇ ಥರ ಅವಘಡ ಸಂಭವಿಸದೆ ಆ ಒಂದು ಟ್ರೈನಿಂಗನ್ನು ಆನೆಗಳಿಗೆ ಕೊಡೋದಿದೆಯಲ್ಲ, ಎಗೇನ್ ಅಲ್ಲೂ ಕೂಡ ಇಲಾಖೆಗೆ ಇದು ನಿಜವಾಗ್ಲೂ ಆ ಬಿಗ್ ಟಾಸ್ಕ್. ಸೊ ಪ್ರತಿನಿತ್ಯವೂ ಜನರೊಟ್ಟಿಗೆ ಜನರ ಮಧ್ಯೆ ಆನೆಗಳನ್ನು ಕರ್ಕೊಂಡು ಹೋಗ್ತಾರೆ.
ಸೊ ಇದೆಲ್ಲವನ್ನು ನಾನು ನಿಮಗೆ ಯಾಕೆ ಈ ಒಂದು ಕಷ್ಟ ಇದೆ, ಏನಿರುತ್ತೆ, ಅವರ ಶ್ರಮ ಏನಿರುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂದರೆ, ಈಗ exactly let me come to a point. So ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೀಸೆಂಟ್ಲಿ ಅಂದರೆ ಕಳೆದ ಬಾರಿನೂ ಕೂಡ ಏನು ಧನಂಜಯ ಕಂಜನ್ಗೆ ಹೊಡೆದ ಅನ್ನುವಂಥದ್ದಾಗಿರ್ಬೋದು, ಅಥವಾ ಈ ಬಾರಿ ನಮ್ಮ ಶ್ರೀಕಂಠ ಸ್ವಲ್ಪ ಗಲಿಬಿಲಿಯಾದ ಅಂತಾಗಿರ್ಬೋದು, ಇಂಥ ಹಲವಾರು ವಿಚಾರಗಳು ಬಹುಶಃ ಅದು ಇಲಾಖೆಯಿಂದ ಅಥವಾ ಇಲಾಖೆಯ ದೃಷ್ಟಿಯಿಂದ ನೋಡೋದಾದರೆ ಒಂದು ಆನೆ ಸರ್ವೇ ಸಾಮಾನ್ಯವಾಗಿ ಅದಕ್ಕಾಗುವಂಥ ಒಂದು ಬಿಹೇವಿಯರ್ಸ್ ಅಷ್ಟೇ ಹೊರತಾಗಿ ಅದೇನು ದೊಡ್ಡ ಅಪರಾಧ ಅಲ್ಲ, ಅದೇನೋ ದೊಡ್ಡ ಮಾಡಬಾರ್ದು ಮಾಡಿದೆ ಅಂತಲ್ಲ. ಆದರೆ ಇದನ್ನು ನಮ್ಮ ಜನ ಪೋರ್ಟ್ರೇಟ್ ಮಾಡೋದು ಬೇರೆ ರೀತಿಯೇ ಪೋರ್ಟ್ರೇಟ್ ಮಾಡ್ತಾರೆ. ಆದರೆ ಒಂದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ನೀವು ಈ ಥರ ಪೋರ್ಟ್ರೇಟ್ ಮಾಡ್ತಾ ಇದ್ದೀರಾ ಅಂತಂದರೆ ಅದು ಮಾವುತ ಕಾವಾಡಿಗನಿಗೆ, ಅರಣ್ಯ ಇಲಾಖೆಗೆ ಹಾಗೂ ಅದರ ಜೊತೆಯಲ್ಲಿ ಆ ಆನೆಗಳಿಗೆ ಇದು it's going to be a black mark. So ಹಾಗಾಗಿ ಪ್ರತಿಯೊಬ್ಬರಿಗೂ ನಾವು ಹೇಳೋದೇನು ಅಂತಂದರೆ, ಈ ಮೂಲಕ ಯಾವುದನ್ನೇ ಅಷ್ಟೇ ನಮ್ಮ ದೃಷ್ಟಿಕೋನದಲ್ಲಿ ನಾವು ನೋಡಿದಾಗ ತಪ್ಪು ಅಂತ ಅನ್ಸ್ಬೋದು, ಆದರೆ ಬೇರೆ ದೃಷ್ಟಿಕೋನದಲ್ಲಿ ನಾವು ನೋಡಬೇಕಾಗುತ್ತೆ. ಇವೆಲ್ಲವನ್ನು ಶ್ರಮದಿಂದ ಮಾಡಿದಂಥ ಆನೆಗಳಿಗೆ, ಆನೆ ಮಾವುತ ಕಾವಡಿಗಳಿಗೆ, ಅರಣ್ಯ ಇಲಾಖೆಗೆ ನಾವು ನಿಜವಾಗ್ಲೂ ಒಂದು ಗೌರವವನ್ನು ಸಲ್ಲಿಸಬೇಕು. ಯಾಕೆಂದರೆ ಇಲ್ಲಿ ಯಾರೂ ಕೂಡ ಅವ್ರ ಸ್ವಂತಿಕೆಗೆ ಬರಲ್ಲ, ಎಲ್ಲರೂ ಬರೋದು ನಾಡ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ. ವಿಶ್ವವಿಖ್ಯಾತ ನಾಡ ಹಬ್ಬ ಅಂತ ಯಾಕೆ ಕರಿತೀವಿ ಅಂದರೆ ವಿಶ್ವದಾದ್ಯಂತ ಜನರು ಬರ್ತಾರೆ, ದಸರಾವನ್ನು ನೋಡಬೇಕು ಅಂತ ಕಾತರದಿಂದ ಕಾಯ್ತಾರೆ. ಈ ಬಾರಿ ಅಂತೂ ಲಕ್ಷ ಲಕ್ಷ ಜನ ಬಂದು ಆನೆಗಳನ್ನು ನೋಡಿ ಕಣ್ತುಂಬಿಕೊಂಡಿದ್ದಾರೆ. ಹಾಗಾಗಿ ಯಾರೋ ಒಬ್ಬರು ಹಾಕುವಂಥ ಯಾವುದೋ ಒಂದು ಏನೋ ರಿಲೇಟೆಡ್ ಅಥವಾ ಇರಿಲೆವೆಂಟ್ ಆದಂಥ ಒಂದು ವೀಡಿಯೋಸ್ ಏನಿರುತ್ತೆ ಅದರಿಂದ ಆನೆಗಳ ಮೇಲೆ ಕೆಟ್ಟ ಹೆಸರು ಬರಬಾರ್ದು. ಸೊ ಶ್ರೀಕಂಠ ಮೊದಲನೇ ಬಾರಿ ಬಂದಿದ್ದಾನೆ, ಸ್ವಲ್ಪ ಗಲಿಬಿಲಿಯಾಗಿದ್ದಾನೆ ಹೊರತಾಗಿ ನಮ್ಮ ಅರಣ್ಯ ಇಲಾಖೆಯ DCF ಸಾಹೇಬರು ಹೇಳಿರೋ ಹಾಗೆ ಯಾವುದೋ ಒಂದು AIನ ಯೂಸ್ ಮಾಡಿ ಒಂದು ಸ್ವಲ್ಪ ಫಾಸ್ಟ್ ಮೋಷನ್, ಒಂದು ಸ್ವಲ್ಪ ಅದನ್ನು ಬೇರೆ ಬೇರೆ ಥರ ಮ್ಯೂಸಿಕ್ ಎಲ್ಲ ಹಾಕಿ ಪೋರ್ಟ್ರೇಟ್ ಮಾಡಿದ್ದಾರೆ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಶ್ರೀಕಂಠ ಇಲ್ಲೂ ಕೂಡ ಅಷ್ಟೇ ಯಾರಿಗೂ ತೊಂದರೆ ಮಾಡಿಲ್ಲ, ಜನದ ಹತ್ರ ಹೋಗಿಲ್ಲ. ಅಷ್ಟು ಜನ ಇದ್ದರು ಒಂದು ಜನಕ್ಕೆ ಅವನು ದಾಳಿ ಮಾಡಿಲ್ಲ. ಅವನು ಸ್ವಲ್ಪ ಗಡಿಬಿಡಿ ಅದ, ಮಕ್ಕಳು ಹೇಗೆ ಒಂಥರ ಗಾಬರಿ ಆಗಿಬಿಟ್ರೆ ಒಂದು ಸೈಡ್ನಲ್ಲಿ ಹೋಗ್ತಾರೆ, ಹಾಗೆ ಅದು ಒಂದು ಸೈಡ್ನಲ್ಲಿ ಹೋಗಿದ್ದು ಹೊರತಾಗಿ ಅದನ್ನು ಬೇರೆ ಥರ ಪೋರ್ಟ್ರೇಟ್ ಮಾಡೋದು ಬೇಡ. ಈ ಮೂಲಕ ಅರಣ್ಯ ಇಲಾಖೆಯಿಂದ ಕೂಡ ಒಂದು ಇನ್ಫಾರ್ಮೇಷನ್ಸನ್ನು ಕೊಟ್ಟಿದ್ದಾರೆ. ಈ ಥರದ ಯಾವುದೇ ವೀಡಿಯೋಸ್ಗಳನ್ನು ಹಾಕಿದ್ರೆ ಅವರಿಗೆ ದಂಡ ವಿಧಿಸಲಾಗುತ್ತೆ ಅಥವಾ ಕಾನೂನು ಪ್ರಕಾರವಾಗಿ ಅವರಿಗೆ ಕ್ರಮವನ್ನು ಕೈಗೊಳ್ಳಲಾಗುತ್ತೆ ಅಂತ ಹೇಳಿ. ಸೊ ಇನ್ನು ಮುಂದೆ ನಮ್ಮ ಹತ್ರ ಇರುವಂಥ ಸೋಷಿಯಲ್ ಮೀಡಿಯಾಸ್ ಏನಿದೆ, ವೀಡಿಯೋಸ್ ಇರುತ್ತೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಹೀಗೆ ಸಾಕಷ್ಟು ನಮ್ಮ ಹತ್ರ ಸೋಷಿಯಲ್ ಮೀಡಿಯಾಸ್ ಪೇಜಸ್ ಇರುತ್ತೆ. ಅದರಿಂದ ಆದಷ್ಟು ಜನಕ್ಕೆ ಒಳ್ಳೆಯದನ್ನು ತಲುಪಿಸೋ ಪ್ರಯತ್ನ ಪಡೋಣ ಹೊರತು ಈ ರೀತಿ ಕೆಟ್ಟ ನ್ಯೂಸ್ಗಳನ್ನು ಅಲ್ಲ ಅಂತ ಈ ಮೂಲಕ ಹೇಳ್ತಾ, ಇದು ನಮಗೆ ಆನೆಗಳ ಮೇಲೆ, ಆನೆ ಮಾವುತ ಕಾವಡಿಗಳ ಮೇಲೆ, ಹಾಗೆ ಅರಣ್ಯ ಇಲಾಖೆ ಮೇಲೆ ಇರುವಂಥ ಅಭಿಮಾನ. ಸೊ ಆ ಒಂದು ಕುರಿತಾಗಿ ಈ ಒಂದು ವಿಡಿಯೋ ಹೋಪ್ಫುಲಿ ನಾನು ನನ್ನ ಮನಸ್ಸಲ್ಲಿ ಏನಿತ್ತು ಅದನ್ನೆಲ್ಲ ಹೇಳೋ ಪ್ರಯತ್ನ ಈ ವಿಡಿಯೋ ಮೂಲಕ ಮಾಡಿದ್ದೀನಿ. ನಿಮಗೂ ಕೂಡ ಇದು ಸರಿ ಅನಿಸಿದ್ರೆ ಪ್ಲೀಸ್ do comment, ನಾನು ಹೇಳಿರೋದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ಹೇಳ್ತಾ. ಸೊ ನಮ್ಮ ಎಲ್ಲ ಆನೆಗಳು, ನಮ್ಮ ನೆಚ್ಚಿನ ಆನೆಗಳು, ಬಂದಿರುವಂಥ 14 ಆನೆ, ಇನ್ನು ಏನು ಕ್ಯಾಂಪಲ್ಲಿರುವಂಥ ಎಲ್ಲ ಆನೆ ಎಲ್ಲವೂ ಕೂಡ ನಮ್ಮ ನೆಚ್ಚಿನ ಆನೆ. ಸೊ ತಾಯಿ ಚಾಮುಂಡೇಶ್ವರಿ ಎಲ್ಲ ಆನೆಗಳಿಗೂ ಒಳ್ಳೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you so much ನನ್ನ ವಿಡಿಯೋನ ನೋಡಿದ್ದಕ್ಕೆ. This is MCVJ Kousalya signing off. ನಮಸ್ಕಾರ.